ತೆಗ್ಸು.
ಹಾ.
ಅದು ನಮಗೆ ಗೊತ್ತೇ ಆಗ್ತಾಯಿರಲಿಲ್ಲ.
ಹ್ಮ್.
ನಮಗೆ ಇದೆಲ್ಲ ಡಬಲ್ ಗೇಮ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಹ್ಮ್.
ಅವ್ರು ಬಂದುಬಿಟ್ಟು, ಮೇಡಮ್ ನೀವು ಈ ಡ್ರೆಸ್ ಬೇಡ, ಈ ಕಲರ್ ಕೊಡ್ತೀನಿ. ಯಾಕೆ ಯಾಕೆ ಚೇಂಜ್ ಮಾಡಬೇಕು, ನಾನು ಹಾಕ್ಕೊಂಡಿದ್ದೀನಲ್ಲ ಯಾಕೆ ಚೇಂಜ್?
ಹ್ಮ್.
ಇಲ್ಲ ಇದು ಬೇಡ, ಅಲ್ಲಿ ಬೇರೆಯವ್ರ ಹೆಸರು ಹೇಳಿ ಸುಳ್ಳು ಹೇಳೋದು.
ಹ್ಮ್. ಹ್ಮ್.
ಈ ಥರ ಎಲ್ಲ ನಡೆದಿದೆ, ಬೇಕಾದಷ್ಟು ನಡೆದಿದೆ.
ಹ್ಮ್. ಹ್ಮ್.
ಕೇವಲ ನಟಿ ನೆನೆಸ್ಕೋಬೇಕು ಅವರು.
ಹ್ಮ್.
ನಾನು ಆ ಒಂದು ಸನ್ನಿವೇಶಗಳು ಬಂದಾಗ ಹೊಡೆಯೋ ಸನ್ನಿವೇಶ ಇಲ್ಲ, ಆದರೆ ಕೆನ್ನೆಗೆ ಪಟ್ಟೀರಂತ ಚಿಟಾರ್ ಅಂತೆಲ್ಲ ಹೊಡೆದಿದ್ದಾರೆ.
ಹ್ಮ್. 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 ಕೆನ್ನಟೀರು.
ಅಲ್ಲಿ ಡೈರೆಕ್ಟ್ರೇ ಸ್ಟನ್ ಆಗಿಬಿಟ್ಟಿದ್ದಾರೆ.
ಹ್ಮ್.
ಯಾಕೆಂದರೆ ಈಗಿನ ಇದಕ್ಕೆ ಕ್ಯಾಮ್ರಾಗೆ ಅವಾಗೆಲ್ಲ ನಮ್ಮದೆಲ್ಲ ಇದ್ರದ್ದು ಸಿಸ್ಟಮ್ ಅಲ್ವಾ, ಅವ್ರು ಬೈಯೋದು ಕಟ್ ಮಾಡು ಕಟ್ ಅಂತ ಹೇಳೋಕ್ಕಾಗಲ್ಲ, ಇಲ್ಲಾಂದ್ರೆ ಹೋಗ್ತಾ ಇರುತ್ತೆ.
ಹ್ಮ್. ಹ್ಮ್.
ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ನಮ್ಮನ್ನು ಬೈತಾರಲ್ಲ.
ಹೌದೌದು.
ಹಾಂ, ನನಗೆ ಪೇಯ್ನ್ ಆಗು ಅದು ಹೊಡೆಯೋ ಸನ್ನಿವೇಶ ಎಲ್ಲ ನಾನು ಎಕ್ಸ್ಪೆಕ್ಟ್ ಇದ್ದರೆ ಅಕಸ್ಮಾತ್ ಹೊಡಿತಾರೆ ಅನ್ನೋದಕ್ಕೆ ಏನೋ ಒಂದು ಆ್ಯಕ್ಷನಲ್ಲಿ ಏನೋ ಇದು ಮಾಡಿಬಿಡ್ತೀವಲ್ಲ, ಅದು ಮಾಡೋಕ್ಕೆ ಚಾನ್ಸಸ್ ಎಲ್ಲ ನೀಟಾಗಿ ಹಿಂಗೆ ಕೊಟ್ಟಿದ್ದೀನಿ ಕೆನ್ನೆ.
ಹ್ಮ್. ಹ್ಮ್. ಹ್ಮ್.
ಹೊಡೆದುಬಿಟ್ಟು ಇಲ್ಲಿ ಶರ್ಟು ಪ್ಯಾಂಟ್ ಹಾಕಿದ್ದೆ, ಸರ್ರ ಅಂತ ಹೇಳಿದೆ.
ಹ್ಮ್.
ಈ ಬೆರಳು ಉದ್ದ ಅವಾಗೆಲ್ಲ ಉಗುರು ಇರುತ್ತಲ್ಲ, ಆ ಶರ್ಟ್ ಕರೆಕ್ಟಾಗಿ ಕಾಲರ್ಗೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳೆದಿದ್ದಾರೆ.
ಹಾ. ನಟಿ.
ಇಲ್ಲಿ ಹೌದು, ಇಲ್ಲೆಲ್ಲ ಬ್ಲಡ್ಡು, Full blood.
ಹ್ಮ್. ಹ್ಮ್. ಅಂದ್ರೆ ಜೆಲಸ್.
ದೊಡ್ಡ ಆ ನಟಿ ಜಲಸ್ಸು.
ಹ್ಮ್.
ಅದರಲ್ಲಿ ಏನಾಗಿದೆ, ಎರಡು ಹೀರೋಯಿನ್ ಅಂದಾಗ ಒಂದು ಹಳ್ಳಿ ಪಾತ್ರ, ಒಂದು ಫುಲ್ ಮಾಡ್ರನ್.
ಹ್ಮ್.
ಅವರು ಹೋಗಿ ಫಸ್ಟು ಅವ್ರಿಗೆ ಹೇಳಿದ್ದಾರೆ ಕತೆ, ಈ ಥರ ಇದೆ, ದೊಡ್ಡ ದೊಡ್ಡ ನಾಯಕ ನಟನೂ ಇದ್ರು ಅದರಲ್ಲಿ, ಅವರು ದೊಡ್ಡ ನಟಿನೇ, ಆಗ ನಂಬರ್ ಒನ್ ಅನ್ನೋ ಹೆಸರು ತಗೊಂಡು ನಟಿ.
ಹ್ಮ್. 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 ಹ್ಮ್.
ಎರಡು ಪಾತ್ರ ಹೇಳಿದಾಗ ಅವ್ರೇನು ಮಾಡಿದ್ದಾರೆ, ನನಗೆ ನಾನು ಹಳ್ಳಿ ಪಾತ್ರ ಮಾಡ್ತೀನಿ, ಅದನ್ನು ಅವ್ರಿಗೆ ಕೊಡಿ ಅಂತ ಹೇಳಿದ್ರು.
ಹ್ಮ್.
ನಾನು ಓಕೆ ಅಂದೆ, ಆಯಿತು ಅಂಥೇಳಿ ನಾನು ಈ ಪಾತ್ರನೇ ಮಾಡ್ರನ್ ಇದು ಹೋಯಿತು ಮಾಡಿದೆ.
ಹ್ಮ್. ಹ್ಮ್.
ಅವ್ರು ಏನಿದಾಯಿತು, ನನಗೆ ಅದು ಇಷ್ಟನೂ ಆಯಿತು, ಮಾಡಿದೆ.
ಹ್ಮ್.
ಅವರಿಗೆ ಆಮೇಲೆ ಆಮೇಲೆ ಏನು ಅನಿಸಿದೆ, ಈ ಪಾತ್ರದಲ್ಲಿ ತುಂಬ ಒಂದು ರೀತಿಯಲ್ಲಿ ಹೋಗ್ತಾ ಇದೆಯಲ್ಲ ಅಂತ ಹೇಳಿ ನಮಗಾಕಿದ್ದ ಹಾಡು ಕೂಡ ತೆಗೆಸಿ ಅವ್ರಿಗೆ ಹಾಕ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಆಗ್ಲೇ ಅವೆಲ್ಲ ಇತ್ತು ಮ್ಯಾಮ್ ಅವಾಗ್ಲೇ.
ಓ, ತುಂಬ ಇತ್ತು, ಹೇಳ್ಕೊಂಡ್ರೆ ಬೇಕಾದಷ್ಟಿದೆ.
ಹ್ಮ್. ಹ್ಮ್. ರಾಜಕೀಯ.
ಹ್ಞೂ, ಅಲ್ಲ ಹೇಳೋದು ಒಂದು ಆ ಥರ ಆಯಿತು.
ಹ್ಮ್. ಹ್ಮ್.
ಆ ಸಾಂಗ್ ಕೂಡ ಹಾಕ್ಕೊಂಬಿಟ್ರು ಅವರಿಗೆ, ಹಾಕ್ಕೊಂಬ ಅದು ಚೆನ್ನಾಗಿತ್ತು ಸಾಂಗು.
ಹ್ಮ್. ಹ್ಮ್.
ಅದನ್ನು ಇದಕ್ಕಾಕಿ ಅವರಿಗೆ, ಇದನ್ನು ನನಗಾಕಿ ಅಂತ ಮಾ ಯಾಕೆಂದರೆ ಅವಾಗ ಒಂದು ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಆ ನಡೆದಾಗ ನಡೆಸ್ತಾರೆ ಅಂತಾರಲ್ಲ, ನಡೆಸ್ತಿದ್ರು.
ಹ್ಮ್. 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 ಹ್ಮ್.
ಸೊ ನಾವೇನು ಮಾತಾಡೋ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ.
ಹ್ಮ್.
ಸರಿ, ಈ ಥರದ್ದೆಲ್ಲ ನಡೆದಿದೆ, ಹೊಡೆಯೋದು ಈ ಥರ ಎಲ್ಲ.
ಹ್ಮ್.
ದೊಡ್ಡ ನಟ ನಟಿಯರು ಪಕ್ಕದಲ್ಲಿ ನಿಂತಿದ್ದಾರೆ, ಪೋಷಕ ನಟ ನಟಿ, ಅವರೇ ಸುಸ್ತಾಗ್ಬಿಟ್ರು ಆ ಸನ್ನಿವೇಶ ನೋಡಿಬಿಟ್ಟು.
ಹ್ಮ್.
ಇದೆಲ್ಲ ಹೇಳಿಲ್ವಲ್ಲ ಇವ್ರು ಯಾಕೆ ಮಾಡ್ತಾರೆ ಅಂತ ಅವರು ಅವ್ರು ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡೋ ದೊಡ್ಡ ನಟ ಇವರು ಕಲಾವಿದರು.
ಹ್ಮ್.
ಆ ಕಲಾವಿದರಿಗೆ ಒಂಥರ ಆಗೋಯ್ತು.
ಹ್ಮ್.
ಬಂದು ಅಪ್ಕೊಂಬಿಟ್ರು ನನ್ನ.
ಹ್ಮ್.
ಯಾರೂ ಇಲ್ಲ, ಲೀಲಾವತಿ ಅಮ್ಮ, ಅಶ್ವಥ್.
ಹ್ಮ್.
ಅವರಿಗೆ ಫೀಲ್ ಆಗ್ಬಿಡ್ತು ತುಂಬ, ಇದು ಹೇಳೇ ಇಲ್ಲ ಸನ್ನಿವೇಶ, ಏನಕ್ಕೆ ಕುಡಿದು ಹಿಂಗೆಲ್ಲ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಗೊತ್ತಾಯ್ತು ಅವ್ರಿಗೂ, ನನಗೆ ಬಂದು ಸಮಾಧಾನ ಮಾಡೋರು.
ಹ್ಮ್.
ಆ ಥರ ಎಲ್ಲ ಆಗಿದೆ.
ಹ್ಮ್.
ನಾ ಎರಡೆರಡು ಮಾಡಿದಾಗ ಪಾರ್ಟ್ಗಳು ನಟಿಯರಲ್ಲಿ ಮಾಡಿದ್ದಾರೆ.
ಹ್ಮ್. ಹ್ಮ್.
ಇನ್ನೊಂದು ನಟಿ ಊಟಿಯಲ್ಲಿ ಶೂಟಿಂಗು,
ಹ್ಮ್.
ಅಲ್ಲಿ ಸೇಮ್ ಪ್ರಾಬ್ಲಮ್. ಏನು ಅಂದರೆ ಊಟಿಗೆ ಹೋಗಿದ್ದೀವಿ, ಅಲ್ಲಿ ಇವರೇನು ಮಾಡಿದ್ದಾರೆ, ನಮ್ಮ ಕಾಸ್ಟ್ಯೂಮರು ಸಾಂಗ್ ಅದು, ಇಬ್ಬರದು ಸಾಂಗ್ ಅದು, ಇಬ್ಬರು ಒಟ್ಟಿಗೆ ಸಾಂಗ್ ಮಾಡ್ತೀವಿ.
ಹ್ಮ್. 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 ಹ್ಮ್.
ಆ ಸಾಂಗಲ್ಲಿ ಏನಾಗಿದೆ, ಇವರು ರಾತ್ರಿ ಇವರು ಅಲ್ಲಿ ಊಟಿಗೆ ಸೇರಿದ ಮೇಲೆ ಗೊತ್ತಾಗಿದೆ ಕಾಸ್ಟ್ಯೂಮ್ ತಂದಿಲ್ಲ ಅಂತ, ಯಾರ್ದು ನಂದು ತಂದಿಲ್ಲ ಅಂತ ಗೊತ್ತಾಯಿತು.
ಹ್ಮ್. ಹ್ಮ್.
ತಕ್ಷಣ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಬೆಳಿಗ್ಗೆ ಸಾಂಗ್ ಶೂಟಿಂಗ್ ಅಲ್ವಾ, ಇವ್ರೇನು ಮಾಡಿದ್ದಾರೆ ಕಾಸ್ಟ್ಯೂಮರು ಮತ್ತೆ ಹೋಗ್ಬಿಟ್ಟು ರಾತ್ರೋರಾತ್ರಿ ಬಾಗಿಲೆಲ್ಲ ತೆಗೆಸಿ ಊಟಿಯಲ್ಲಿ ಹೋಗ್ಬಿಟ್ಟು ಒಂದು ಚೂಡಿದಾರ್ ಕ್ಲಾತ್ ತೊಗೊಂಬಂದು ಅದಕ್ಕೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಬೆಳಿಗ್ಗೆ ನಾನು ಹಾಕ್ಕೊಂಡು, ನನಗೇನು ಗೊತ್ತು ಇವೆಲ್ಲ ನಡೆದಿರೋದು.
ಹ್ಮ್.
ನನಗೆ ಮಾಮೂಲಿ ತಂದು ಕೊಟ್ಟಂಗೆ ಕೊಟ್ಟರು. ಇವ್ರು ರಾತ್ರಿ ಕಾಸ್ಟ್ಯೂಮ್ ತಂದಿಲ್ಲ ಮಾ ಇವೆಲ್ಲ ಹೇಳಿಲ್ಲ ಪಾಪ.
ಹ್ಮ್ ಹ್ಮ್.
ತಂದರು, ಹಾಕ್ಕೊಂಡೆ.
ಹ್ಮ್.
ಹಾಕ್ಕೊಂಡು ಹೋದೆ ಸ್ಪಾಟ್ಗೆ ಹೋದೆ. ಅಲ್ಲಿ ಮಾಮೂಲಿ ಶೂಟಿಂಗ್ ಹೋದರೆ ಆ ನಟಿ ಮುಖ ಎತ್ಕೊಂಡು ಗಲಾಟೆ ಶುರು ಮಾಡಿ, ನಾನು ಇನ್ನೊಂದು ಸಾಂಗಿಗೆ ಇದೇ ಕಲರ್ ನಾನು ಮಾಡಬೇಕು ಅಂತ ಇದ್ದೆ, ನೀವು ಅದು ಹೆಂಗೆ ಅವಳಿಗೆ ಕೊಟ್ಟಿದ್ದೀರ, ಎಲ್ಲ ಇಲ್ಲಿ ಬಂದು ಹೊಲ್ದಿದ್ದಮ್ಮ ರಾತ್ರೋರಾತ್ರಿ, ಬಟ್ಟೆನೂ ಇಲ್ಲ, ರಾತ್ರೋರಾತ್ರಿ ಅಂಗಡಿ ಓಪನ್ ಮಾಡಿ ತೆಗೆಸಿದ್ದು ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.